Guys, welcome to our L G YouTube channel. ಸುಮಾರು ದಿವಸದಿಂದ ಆಯಿತು ವಿಡಿಯೋನೇ ಮಾಡಿರಲಿಲ್ಲ, ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ, ನಮ್ಮ ಕೆಂಡವರು, ನಮ್ಮ ಮಾಲ್ತೇಶ್ ಅವರು, ನಮ್ಮ ಉಪಾಧ್ಯಕ್ಷರು ಬಂದ್ವಿ. ಸುಮಾರು ದಿವಸ ಆಯಿತು ವಿಡಿಯೋನೇ ಹಾಕಿರಲಿಲ್ಲ, ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಉಪಾಧ್ಯಕ್ಷರಿದ್ದಾರೆ, ನಾವಿದ್ದೀವಿ. ಸ್ವಲ್ಪ ಹೊರಗಡೆ ಹೋದಿತ್ತು, ಹೊರಟಿದ್ದೀವಿ ನೋಡಿ ಗೈಸ್. ಮತ್ತೆ ಉಪಾಧ್ಯಕ್ಷರೇ, ಇವತ್ತು ಸುಮಾರು ದಿವಸ ವಿಡಿಯೋ ಏನಕ್ಕೆ ಮಾಡೋಕ್ಕಾಗಿಲ್ಲ ಅಂದರೆ ಎಲ್ಲರೂ ಊರಿಗೆ ಹೋಗಿದ್ವಿ. ಊರಿಗೆ ಹೋಗೋದೆಲ್ಲ ವಿಡಿಯೋ ಮಾಡಿದ್ವಿ, ಬಟ್ ಅಲ್ಲಿ ಸ್ವಲ್ಪ ಕಟ್ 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 ಆಗಿತ್ತು. ಸೊ ಅದಕ್ಕೆ ಅದು ಅದೇನು ಅಪ್ಲೋ ಅಪ್ಲೋಡ್ ಮಾಡಲಿಲ್ಲ.
ಆದರೂ ಬಂದ್ವಿ, ಬಂದಾಗ ಬಂದು ಎರಡು ದಿವಸ ಆಡಿದ್ರು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಓಡಾಡೋದಿತ್ತು ಹೊರಗಡೆ ಎಲ್ಲ,
ಹ್ಞೂ ಹೊರಗಡೆ ಓಡಾಡಿದ್ವಿ, ಏನು ಮಾಡ್ತೀರಾ, ಅವೆಲ್ಲ ಮಾಡೋಕ್ಕಾಗಲಿಲ್ಲ.
ಓಡಾಡೋದಿತ್ತು.
ಇವತ್ತಿಂದ ಕರೆಕ್ಟ್ ಅಪ್ಡೇಟ್ ಫಿಕ್ಸ್.
ಇವತ್ತಿಂದ ಅಪ್ಡೇಟ್ ಕೊಡ್ತೀವಿ. ಅಂದರೆ ಅಪ್ಡೇಟು ಇವಾಗ ಕರೆಕ್ಟ್ ಆಗಲ್ಲ ಅನ್ಸುತ್ತೆ, ಯಾಕಂದರೆ ಕಂಪ್ನಿ ಟೈಮಿಂಗ್ಸ್ ಗೊತ್ತಿಲ್ಲ ನಮಗೆ. ನಾಳೆ ಹೋದರೆ ಗೊತ್ತಾಗತ್ತೆ ಯಾವಾಗ ಯಾವತ್ತಿಂದ ಅಂತ.
ಹಾಂ,
ಎಲ್ಲ ಮಾಡೋಣ, ಮಾಡ್ತಾನೆ ಇರ್ತೀವಿ.
ಒಟ್ಟು ಅಪ್ಡೇಟ್ ಮಾಡ್ತೀವಿ ಗೈಸ್, ಟೆನ್ಷನ್ ಏನು ತಗೊಂಬಿಡ್ರಿ.
ರಾತ್ರಿನೂ ಆದ್ರೂ ರಾತ್ರಿ ಆದರೂ ಮಾಡ್ತೀವಿ. ಹ್ಞೂ ಯಾರು ಹುಡುಗನ ಅವನಿಗೆ ಎಷ್ಟಂತ ಕೇಳ್ಕೊಂಡೇ ಬರಲಿಲ್ಲ, ಕೇಳ್ಬೇಕು
ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದರೆ ನಾಳೆ ರೆಸ್ಯೂಮ್ ತೆಗ್ಸ್ಬೇಕಾಗಿತ್ತು, ಅದಕ್ಕೆ ನಾಳೆ ರೆಸ್ಯೂಮ್ ಕಂಪ್ನಿ ಕೊಡಬೇಕಾಗಿತ್ತು. ನಮ್ಮ ಉಪಾಧ್ಯಕ್ಷರದ್ದು ಇರಲಿಲ್ಲ, ಸೊ ಅದಕ್ಕೆ ತೆಗ್ಸೋಕ್ಕೆ ಅಂತ ಬಂದಿದ್ವಿ. ನಮ್ಮ ಕೆಂಡವ್ರದ್ದು ಇಲ್ಲ, ಹಂಗೆ ತೆಗ್ಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ಅದು ಗೌರ್ಮೆಂಟ್ಗೆ ರಿಟರ್ನ್ ಮಾಡ್ಬೇಕಾ ಮತ್ತೆ?
ನೋಡ್ರಿ, ಮಾಲ್ತೇಶ್ ಅವರು ದೊಡ್ಡ ದೊಡ್ಡ ಅಮೌಂಟ್ ಇಟ್ಟರೆ ಇವ್ರು ಸಣ್ಣ ಸಣ್ಣ ಅಮೌಂಟು ನಮ್ಮ ಉಪಾಧ್ಯಕ್ಷರದು.
ನೋಡೋಣ ನೋಡೋಣ.
ಸರಿ ಬರ್ರಿ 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 ಹೋಗಂ ಬರ್ರಿ.
ನಾವು ದೊಡ್ಡ ದೊಡ್ಡ ಅಮೌಂಟ್ ಎಲ್ಲ
ಮಾಡ್ಸ್ಕೊಂಡ್ರು ನಾಳೆ ಫುಲ್ ಅಣ್ಣಂದು ಹಳಿ ಅವಳಿ.
ಗೈಸ್, ನಾನು ನಂದಲ್ಲ, ನನ್ನ ತಮ್ಮಂದು. ಇವನು ನನ್ನ ತಮ್ಮ ಯಾರು ತೋರ್ಸ್
ಇವನ್ನೇ ನೋಡ್ತೀರಾ, ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ ಹತ್ತು ಪೈಸೆ ಕೊಡ್ತಾರೆ.
ಅಮ್ಮ
ಇವನು ಇವನ್ ಮಾಡಿಸ್ತಿರೋದು ನಂದು ಇದು ಆಗಿದೆ.
ತಮ್ಮ ತಮ್ಮ ನೋಡಿ ಗೈಸ್, ನಾವಿರೋ ಏರಿಯಾ
ಈ ಕಡೆ ಸಿಟಿ
ಸಿಟಿ ಅಂತೆ. ನಾವು ಒಂದ್ಸಲನೂ ಹೊರಗಡೆ ಸುತ್ತರಕ್ಕೆ ಹೋಗಿಲ್ಲ.
ಸುತ್ತೇ ಹೋಗಿಲ್ಲ, ಬೇರೆ ಪಿ ಜಿಯಲ್ಲೇ ಇರ್ತೀವಿ ನಾವು.
ಅಂದ್ರೆ ಹೋಗಿರೋದು ಆ ಕಡೆ ಸೈಡು, ಈ ಕಡೆ ಕಡೆ ಈ ಕಡೆ ಸೈಡ್ ಕರೆಕ್ಟಾಗಿ ಸುತ್ತಾ ಇರೋದಿಲ್ಲ.
ಆ ಕಡೆ ಹೋಗ್ಬೇಕು ಅಂತ ಇದೀವಿ, ಹೋಗಿಲ್ಲ ಇನ್ನು,
ಹಾ, ಹೋಗ್ತೀವಿ, ಕರೆಕ್ಟಾಗಿ ತಿಳ್ಕೊಂತೀವಿ ಎಲ್ಲ.
ಹೋಗ್ತೀವಿ. ಈ ಕಡೆ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ ಗೈಸ್ ಫುಲ್ಲು ಇದು ಎಲ್ಲ ಇದು ಮೇನ್ ರೋಡ್ ಇದು, ಡೈರೆಕ್ಟ್ ಬಸ್ ರೋಡಿಗೆ ಹೋಗೋದಿದೆ.
ಈಗ ನೆಕ್ಸ್ಟ್
ನಾವು ನಾಳೆ ಬಸ್ ಹತ್ಬೇಕಾಗಿರೋದು ಇಲ್ಲೇ, ಇದೇ ಜಾಗ.
P G, next P G ಈಗ
ನೀನು ನೋಡ್ಬೇಕು
ಹೋಗೋದೀಗ.
ಹಿಂಗ
ಹ್ಮ್ ಇದೇ ರೋಡ್
ಸ್ಟ್ರೈಟ್ ನಮ್ದಕ್ಕೆ ನಮ್ಮ ಪಿ ಜಿಗೆ ಹೋಗ್ತೀವಿ.
ಸ್ಟ್ರೈಟ್. ಮತ್ತೆ ಹೆಂಗೆ ಊರಿಗೆಲ್ಲ ಹೋಗಿ ಏನ್ ಮಾಡಿದ್ರಿ?
ಊರಿಗೆ ನಾನು ಶಿವಮೊಗ್ಗಕ್ಕೆ ಹೋಗಿಲ್ಲ, ಇಲ್ಲೇ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ.
ಹಾ
ಅಲ್ಲಿ ಎಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ರು.
ಹಾ ನೀವು ಅಪ್ಪ ಅಮ್ಮ ಬಂದಿದ್ರು?
ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ರು ಇಲ್ಲೇ ಯಲಹಂಕದಲ್ಲಿ ನಮ್ಮ ತಮ್ಮನ ಮನೆ ಜೋಯಲ್ ಅಂತ, ಅವ್ರ ಮನೆಗೆ ಹೋಗಿದ್ವಿ.
ಹಾ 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 ತಂದ್ರು, ಹೇಳಿದ ಮಾತು ಒಪ್ಕೊಂಡ್ರು ಗೈಸ್.
ಅಲ್ಲೇ ಎಲ್ಲ ಚರ್ಚು ಎಲ್ಲ ಐತೆ.
ನಾವು ಹೇಳಿದ್ವಲ್ಲ, ಆ ಅಂದ್ರೆ ವೈನ್ ಗಿನ್ ಎಲ್ಲ ಏನ್ ತಂದಿಲ್ಲ, ಬರೀ ಕೇಕ್ ಅಷ್ಟೇ.
ಅದು ತಂದು ಕೊಟ್ಟಿದ್ದೀನಿ ಕೇಕು ಎಲ್ಲ. ವೈನ್ ವೈನ್
ಏನಾದ್ ಕೇಕ್ ಹೆಸರು?
Plum cake,
ನಿಧಾರ ರೀ, ಎಡುತ್ತೀರಲ್ರಿ.
plum cake.
Plum cake ಹ್ಮ್ ತಂದಿದ್ದು ಚೆನ್ನಾಗಿತ್ತು.
ಹ್ಞೂ ಮಾಲ್ತೇಶ್ ಅಂತ ಅವರು ವೈನಕ್ಕೆ ಮತ್ತೆ ಕೇಕ್ ತಗೊಂಬ ಅಂತ, ಎಲ್ಲಿ ವೈನ್ ಹಂಗೆ ಸಿಕ್ಬಿಡತ್ತಂತ ಇವ್ರು ವೈನ್ ಮತ್ತೆ.
ಹಾಂ, ಚೆನ್ನಾಗಿತ್ತು ಗೈಸ್. ಅಂದ್ರೆ ಅದು ನಾವು ಕರೆಕ್ಟಾಗಿ ನಾವು ಎಲ್ಲ ಇದು ಮಾಡಿದ್ದು ವಿಡಿಯೋ ಮಾಡಲಿಲ್ಲ, ಅದೇ ತೊಂದರೆ. ಇಲ್ಲಾಂದ್ರೆ ಎಲ್ಲ ಅಪ್ಡೇಟ್ ಸಿಕ್ತಿತ್ತು ನಿಮಗೆ, ಏನೇನು ಹೆಂಗೆ ಹೆಂಗೆ ಏನೇನು ಅಂತ. ಇವತ್ತಿಂದ ಅಂದ್ರೆ ಈ ವಿಡಿಯೋ ಪೋಸ್ಟ್ ಆದಂಗೆ ನೆಕ್ಸ್ಟ್ ಎಲ್ಲ ಕರೆಕ್ಟಾಗಿ ಕಂಟಿನ್ಯೂಸ್ ಮಾಡ್ತಾ ಇರ್ತೀವಿ.
ನೆಕ್ಸ್ಟ್ ನಾವೆಲ್ಲೇ ಯಾವುದೇ ಕಡೆ ಸಿಟಿಗೆ ಇಲ್ಲ ಆ ಕಡೆ ಸಿಟಿ ಆ ಕಡೆ ಮೆಜೆಸ್ಟಿಕ್ ಶಿವಾಜಿನಗರ ಹೋಗ್ಲಿಕ್ಕೆ ಹೋದ್ರೆ ವಿಡಿಯೋ ನಿಜ ಶಿವಾಜಿನಗರಕ್ಕೆ ಹೋಗಿ
ಹಾಂ, ನಿನ್ನೆ ಮೆಜೆಸ್ಟಿಕ್ಕಿಗೆ ಹೋಗಿ, ಶಿವಾಜಿನಗರಕ್ಕೆ ಹೋಗಿ, ಇವ್ರ ಚರ್ಚಿಗೆ ಹೋಗಿ ಎಲ್ಲ ಹೋಗಿ ಬಂದ್ವಿ. ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಮಗೆ, ಅದೊಂದೇ ಪ್ರಾಬ್ಲಮ್ ಆಗಿದ್ದು. ಇಲ್ಲಾಂದ್ರೆ ಎಲ್ಲ ಗೊತ್ತಾಗ್ತಿತ್ತು.
ನೆಕ್ಸ್ಟ್ ಹೋದಾಗ ಖಂಡಿತ ವಿಡಿಯೋ ಮಾಡ್ತೀವಿ.
ಹಾ
ಆದರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ನಿಜ ಒಪ್ಕೊಳ್ತೀವಿ, ನಮ್ಮ ಹತ್ರ ಐಫೋನ್ ಇಲ್ಲ ಗೈಸ್.
ಹಾ
ಐಫೋನ್ ಇರೋದು ಮಾಲ್ತೇಶ್ ಹತ್ರ. ಅವನು ಸೋಂಬೇರಿ ನನ್ನ ಮಗ, ಅವನು ಮೊಬೈಲ್ ಕೊಡೋ ನಾವು ಹೋಗಿ ಬರ್ತೀವಿ ಹತ್ರ ಕೊಡಲ್ಲ.
ಇಲ್ಲ ಗೈಸ್, ಯಾಕೋ ಇವಾಗ ಇವಾಗ ಸ್ವಲ್ಪ ಅಂದ್ರೆ ಕೊಡಕ್ಕೆ ಎಲ್ಲ ಇದ್ ಮಾಡ್ತೇನೆ.
ಇದೇ ಪ್ರಾಬ್ಲಮ್ ಆಗಿರೋದು. ಕೊಡ ಕೊಡ ಕೊಡ್ತಾನೆ, ಕೊಡಲ್ಲ ಅಂತಲ್ಲ, ಅಂದ್ರೆ ಎದ್ದು ಬರಲ್ಲ ಅವ್ನು.
ಹಾ
ಇದ್ ಬಂದ್ರೇನೆ ನಮಗೆ ವ್ಲಾಗ್ ಆಗೋದು.
ಹಾ ಬರೀ ಸೋಂಬೇರಿ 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 ಸೋಂಬೇರಿ, ಬರೀ ಸೋಂಬೇರಿ.
ನಮ್ದು ಆಂಡ್ರಾಯ್ಡ್ ಮೊಬೈಲ್, ನಮ್ದ್ರಲ್ಲಿ ಆಗಲ್ಲ. ಸೋಂಬೇರಿ ನನ್ನ ಮಗ.
ಈಗ ಅದೇ ಪಿ ಜಿ ಬಂದ್ವಿ. ಬಂದ ಹೋಗ್ತೇನೆ. ಯಾರು ಹಲೋ
ಇವಾಗ ಇವಾಗ ಅಲ್ಲಿಂದ ಅಂಗಡಿಗೆ ಹೋಗಿ ಬಂದ್ವಿ.
ಹಾ
ಅಂಗಡಿಗೆ ಹೋಗಿ ಬರೋಷ್ಟ್ರಲ್ಲಿ ಊಟನೇ ಖಾಲಿ ಪಿ ಜಿಯಲ್ಲಿ. ಮೊಟ್ಟೆ ಮೊಟ್ಟೆ ಎಲ್ಲ ಮಾಡಿದ್ರು, ಮೊಟ್ಟೆನೂ ಖಾಲಿ.
ಹಲೋ, ಎಲ್ಲಿ ರೂಮಲ್ಲಿ ಇದ್ದೀನಾ? ಯಾರು ಊಟ ಯಾರು ಮಾಡ್ಯಾರೆ? ಹಾ, ಓ ಶಶಾಂಕ್ ಅವರು ಬರ್ರಿ.
ಗೈಸ್ ಇನ್ನೊಬ್ರು ನಮ್ಮೂರವ್ರು ಬಂದಿದ್ದಾರೆ, ಶಶಾಂಕರ್ ಅಂತ.
ಹೋದ್ರು ಅವರು ಹೋದ್ರು.
ಎಲ್ಲ ಹೋದ್ಲಾ ನಾಚಿಕೆ ಅವರಿಗೆ. ಊಟ ಮಾಡಿದ್ಯಾ?
ಇಲ್ಲ.
ಮೊಟ್ಟೆ ಖಾಲಿ ಅಂತೆ.
ಏ ಖಾಲಿ ಬೇಸ್ ಕೊಡ್ಬೇಕು ಅನ್ನು.
ಲ್ಯಾಂಪ್ ಯಾರು ಮಾಡಿರೋದು?
ಕೆಲ್ವಿನ್.
ಲೇ ಅವನು ಏನಾಗತ್ತ ಅವನಿಗೆ?
ಬೀಗ
ಏನು ಇನ್ನು ನನ್ನ ತಮ್ಮಂದು ಇದೇ ಕೆಲಸ. ಇಲ್ಲಿ ನೋಡಿ, ಲಾಕ್ ಲಾಕ್ ಮಾಡಿದ್ದಾನೆ, ಓಪನ್ನೇ ಆಗ್ತಿಲ್ಲ. ಸ್ನಾನಕ್ಕೆ ಬೇರೆ ಹೋಗಿದ್ದಾನೆ.
ಪಾಪ ಇರ ಬರ ಮಾನ ಮರದೆಲ್ಲ ತೆಗಿತೀಯಲ್ಲ.
ಏ ಊಟ ಖಾಲಿ.
ಇವರೇ ನೋಡ್ರಿ ಐಫೋನ್ ಓನರ್ ಇವರೇ.
ಇವರೇ ಮಾಲ್ತೇಶ್ ಅಂದ್ರೆ ಇವ್ರೆ, ಇವ್ರ ಬಗ್ಗೆ ಹೇಳಿ
ಸ್ವಲ್ಪ ಹೇಳಿ ಗೈಸ್, ಸ್ವಲ್ಪ ಹೇಳಿ ಅವರಿಗೆ, ಏನು ಅಂದ್ರೆ ಫೋನ್ ಕೊಡ್ರಿ ಅಂತಂದು ಹೇಳ್ರಿ.
ಕೊಡ್ತಾರೆ ಕೊಡ್ತಾರೆ ಅಂದ್ರೆ ಎದ್ದು ಬರಲ್ಲ. ನಮ್ಮ ಜೊತೆ ಬಂದ್ರೆ ನಮ್ಗೆ ಆಗಲ್ಲ.
ಸೋಂಬೇರಿ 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 ಅಂದ್ರೆ ಮಾಲ್ತೇಶ, ಮಾಲ್ತೇಶ ಅಂದ್ರೆ ಸೋಂಬೇರಿ.
ಬರೇ ಮಲಗೇ ಇರ್ತಾರೆ ಇವರು. ಆಕ್ಚುಲಿ ಒಳ್ಳೆ ಜಿಮ್ ಪರ್ಸನ್ ಇವರು.
ಏಯ್ ಏಯ್ ಹೋಗಲ್ಲ.
ಯಾವ್ದು ಯಾವ ಮನೆ? ಗರಡಿ ಬರೇ ಗರಡಿ ಗರಡಿ ಮನೇಲಿ ಇದ್ದಾರೆ ಇವರು.
ಪೈಲ್ವಾನ್ ಗಾಮ ತರ ಕಟ್ಮಸ್ತಾದ ಆಳು.
ನಿಮ್ ಥರನಾ ಅಂಕಲ್?
ಒಳ್ಳೆ ಬಾಡಿ ಮಾಡಿದ್ದಾರೆ.
ಏಯ್ ಹೋಗ ನಿಮ್ಮ.
ಇದೆ ಹಿಂಗ್ ಮಾಡಿದ್ರೆ ಸಾಕು.
ಲೈ ಇದು ಬಾಡಿ ಕಣ್ರಿ, ಯಾವ್ದ್ರಿ ಬಾಡಿ ಇದು?
ನಾನ್ ನನ್ ಬಾಡಿ
ಇದು ಬಾಡಿ ಏನ್ ಅನ್ಕೊಂಡಿದೀರ? ಸ್ಟೀಲ್ ಸ್ಟೀಲ್ ಬಾಡಿ ನೋಡ್ರಿ.
ಯಾರು
ನೋಡ್ರಿ, ಕಬ್ಬಣ, ಸ್ಟೀಲು, ಆಮೇಲೆ ಪ್ಲಾಟಿನಮ್ ಎಲ್ಲ ಇಲ್ಲೇ ಇದಾವೆ.
ಇವ್ರು ಆದ್ರೂ ಒಳ್ಳೆ ಗಟ್ಟಿದ್ದಾರೆ. ಅಂದ್ರೆ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇವರೆಲ್ಲಿ ನಾವೆಲ್ಲಿ?
ಯಾರು ಗಟ್ಟಿ ಅಂತ ನೀವೇ ಕಮೆಂಟ್ ಮಾಡಿ ಗೈಸ್, ನೋಡೋಣ ಯಾರ್ಯಾರು ಅಂತ. ಗೈಸ್, ನಮ್ಮ ಉಪಾಧ್ಯಕ್ಷರು ಏನೋ ಕಳ್ಕೊಂಡಿದ್ದಾರಂತೆ ನೋಡಿ ಗೈಸ್. ಏನ್ ಕಳ್ಕೊಂಡಿದ್ದಾರೆ ಉಪಾಧ್ಯಕ್ಷರು?
ಸಾವಿರದ ಐನೂರು ದುಡ್ಡಂತೆ ಗಾಯ್ಸ್.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಟ್ಟಿದೆ.
ಎಲ್ಲಿಟ್ಟಿದ್ರಿ?
ತೆಗ್ದ್ಬಿಟ್ಟು ಎತ್ಕೊಂಡಿದ್ದೆ. ಹ್ಞೂ ಕಣ.
ಜಿಪ್ಪು.
ನೋಡಲಿಕ್ಕಿಲ್ಲ.
ಏಯ್, ವ್ಲಾಗಲ್ಲಿ ಸುಮ್ ಸುಮ್ನೆ ಹೇಳಕ್ಕಾಗತ್ತನ?
ನೋಡಿದ್ಯಾ?
ಹ್ಮ್ ಅದು ಇದು ಎಲ್ಲಿ ಚೇಂಜ್ ಮಾಡಿಸ್ಕೊಂಬಂದ್ ತಕ್ಕ.
ಚಡ್ಡಿ ಚೊಪ್ ತೆಗಿ.
ಹಾ, ತಕ್ಕ.
ನಿನ್ ಚಡ್ಡಿ ಚೊಪ್ ತೆಗಿ.
ಹ್ಮ್?
ಲೇ, ಇಲ್ಲೇ ಬಿದ್ದಿತ್ತು.
ನೋಡಿ guys, ಅಧ್ಯಕ್ಷರದ್ದು ದುಡ್ಡು ತೆಗಿತಿದ್ದಾರೆ.
ನೋಡಿದ್ಯಾ?
ನೋಡಿ guys.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಟಾಡೋ ವಿಚಾರ ಒಂದ್ ರೂಪಾಯಿ, ಒಂದ್ ರೂಪಾಯಿನ ಎರಡು ರೂಪಾಯಿನ ಕರೆಕ್ಟಾಗಿ ಪರ್ಸ್ ನೋಡು.
ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ ಹತ್ತು ಪೈಸೆ ಕೊಡ್ತಾರೆ.
ಖಾಲಿ ಪರ್ಸ್ ಹಿಡ್ಕೊಂಡು ನಮಗೆ ಒಂದೂವರೆ ಸಾವಿರ, ನಮ್ಮ ಹತ್ರ ಇದೆ ಒಂದು ಸಾವಿರ, ಒಂದೂವರೆ ಸಾವಿರ ಇದ್ರೆ ದೆಂಗಕ್ಕೆ.
ನಮ್ಮಮ್ಮ.
ಏಯ್ ತಡಿಯ ಮಚ್ಚಿ, ಹುಡುಗಾಟ ಆಡ್ಬೇಡಿ.
ಲೇ, ಇಲ್ಲ ಕಣ ಲೇ.
ಕಬೋರ್ಡಲ್ಲಿ ನೋಡೋ ಒಂದ್ಸಲಿ ಫಸ್ಟ್.
ಇಲ್ಲ ಕಣ ಕೆಲಿ, ನಾನು ಇಡಲ್ಲ, ಪರ್ಸಲ್ ಇಡಲ್ಲ ನಾನು ಯಾವಾಗ್ಲೂ.
ಕಬಡ್ಡಲ್ಲಿ ನೋಡು.
ಇಲ್ಲ ಲೇ, ನಾನು ಅಲ್ಲಿ ಇಟ್ಟೇ ಇಲ್ಲ.
ಬುಕ್ಕಾಳಿ, ಬರೀ ಬುಕ್ಕಾಳಿ.
ನಮ್ಮ ತಮಾಷೆ ಎಲ್ಲ ಹೊಡೆದ್ ಬಾ.
ಗೈಸ್, ಉಪಾಧ್ಯಕ್ಷರ ದುಡ್ಡು ಸಿಕ್ತು.
ನೋಡ್ಕೊಳಪ್ಪ ನಿಂದು.
ನೋಡಿ guys, ಖುಷಿ.
ಎಲ್ಲ.
ಮಾಡ್ತಾರೆ ಕಣೋ, ಹಾಡು ಹೇಳ್ತಾರೆ, ನಾಟಕ ಆಡಿಸ್ತಾರೆ, ಅದೊಂಥರ ಲಲಿತ ಕಲೆಗಳ ಸಂಗಮ.
ಗುಬ್ಬೆ ತೂಲೆ ದುಡ್ಡು ದುಡ್ಡು ನೆಟ್ಟು ಇಟ್ಕೊಳಕ್ ಬರಲ್ಲ, ಮಾತಾಡ್ತಾನೆ.
ಬರೀ ಇಂಥದೆಯಾ?
ಯಾರ್ ಕೊಟ್ರು ಉಪಾಧ್ಯಕ್ಷ ದುಡ್ಡು?
ಅಧ್ಯಕ್ಷರು ಕೊಟ್ರು.
ಗೈಸ್, ಈ ವ್ಲಾಗ್ ಅನ್ನ ಇಲ್ಲೇ ಎಂಡ್ ಮಾಡ್ತಿದೀವಿ. Bye bye, good night, sweet dreams, take care, bye. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.